ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಮೋಹನ್ ಅಂತ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್, ಕುದೂರಿಂದ. ನಾವು ಶೇಷಾದ್ರಿಪುರಂ ಕಾಲೇಜ್ಗೆ ಕುದೂರಿಂದ ತುಮಕೂರಿಗೆ ಹೋಗ್ತಾ ಇದ್ದೀವಿ. ಮೊದಲು ಲಾಕ್ಡೌನ್ಗೂ ಮುಂಚೆ 7:30 ಬಸ್ ಇದ್ದಿದ್ದರಿಂದ ನಮಗೆ ಅನುಕೂಲವಾಗಿ KSRTC ಬಸ್ಸಲ್ಲಿ ಹೋಗ್ತಿದ್ವಿ. ಆದರೆ ಈಗ 7:30 ಬಸ್ ಇಲ್ಲದೆ ಇದ್ದ ಕಾರಣದಿಂದ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಿದೆ. ಸಿವಿಲ್ ಪ್ರೈವೇಟ್ ಬಸ್ಗಳಲ್ಲಿ ತುಂಬಾ ದುಡ್ಡು ತೊಗೊಳ್ತಿದ್ದಾವೆ ಮತ್ತು ಟೈಮಿಂಗ್ ಸರಿಯಾಗಿ ಬರಲ್ಲ. ಅದರಿಂದ ವಿದ್ಯಾರ್ಥಿಗಳಿಗೆ ತುಂಬ ಜನ ಜಾಸ್ತಿ ಬೇರೆ ಇದ್ದಾವೆ. ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಿರೋದ್ರಿಂದ ನಾವು KSRTC bus 7:30ಕ್ಕೆ, 7:30ಗೆ,
ನಿಮಿಷ ನಿಂತ್ಕೊ ಸುಮ್ಮನೆ. 30-30 ರೂಪಾಯಿ ಕೊಡ್ತಾ ಇರೋದು. 30-30. ಹ್ಞೂ.
7:30ಗೆ KSRTC bus ಬಿಡಿ ಅಂತ ಕೇಳ್ಕೊಳ್ತಿದ್ವಿ.
30 ಜನ ಸ್ಟೂಡೆಂಟ್ಸ್ಗಳು ಹೋಗ್ತಾ ಇದೀವಿ.
30 ಜನ ಸ್ಟೂಡೆಂಟ್ಸ್ಗಳು ಕುದೂರಿಂದನೇ ಹೋಗ್ತಾ ಇದ್ದೀವಿ.
ಕುದೂರಿಂದ 30 ಜನ.
ಅದಲ್ಲದೆ ಹುಲ್ಕಲ್ಲು, ಸುಗ್ನಹಳ್ಳಿ ಈ ಥರ ಹೊನ್ನೂಡಿಕೆಯಿಂದ ತುಂಬ ಜನನೇ ಹೋಗ್ತಾ ಇದ್ದೀವಿ.
ಬೆಳಗ್ಗೆ 6:30 ಬಸ್ಗೆ ಹೋಗ್ತಾ ಇದ್ದೀವಿ. 7:30 ಬಸ್ಸು ಇಲ್ದಿರೋ ಪ್ರಾಬ್ಲಮ್ ಇಂದ ನಾವು ಬೆಳಗ್ಗೆ 6:30 ಬಸ್ಗೆ ಹೋಗ್ತಾ ಇದ್ದೀವಿ. ದಯವಿಟ್ಟು 7:30 ಬಸ್ಸನ್ನು ಬಿಡಬೇಕು ಅಂದ್ರೆ ತುಮಕೂರು ಡಿಪೋ ಮ್ಯಾನೇಜರ್ಗೆ ಕೇಳ್ಕೊಂತಾ ಇದ್ದೀವಿ.